ಪುಟ್ಟಕೈ, ಇದ್ರೆ 100 ರೂಪಾಯಿ ಕೊಡು, ಕೊಡ್ತೀನಿ ಆಮೇಲಿಂದನ. ನಂತ ಇತ್ತು ಬೆಳಿಗ್ಗೆ ಅವನು ಚಂದ್ರ ಕೇಳ್ದ, ನಾನು ಕೊಳ್ಳ ಅಂತ ಹೇಳಿ ಪರ್ಸ್ನಾಗಳು 100 ರೂಪಾಯಿ ಇತ್ತ, ಅದೇ ತಕ್ಕೊಟ್ಬಿಟ್ಟೆ. ಪರ್ಸೆಲ್ಲ ಖಾಲಿ ಆಗೈತಿ, ಇದ್ರೆ ಕೊಡು 100 ರೂಪಾಯ. ಇಲ್ಲ ಕಣೆ, ನಾನು ಚಿಲ್ಲರೆ ಮಾಡಿಸಿಲ್ಲ, 200 ರೂಪಾಯಿ ಐತಿ ಜಯಮ್ಮ. ಇಲ್ಲ ಕಣೆ. ಅಲ್ಲ, ನೀನು ಯಾಕೆ ಕೊಟ್ಟೆ? ಇಕ್ಕೆ ತಾನೆ. ನಾನು ಹೆಂಗೆ ಗೊತ್ತೇ ಪುಟ್ಟಕಯ್ಯ, ಯಾರನ್ನ ಕೇಳ್ಬಿಟ್ರೆ ನಾನು ಇಲ್ಲ ಅಂಬಲ್ಲ. ಈಗ ಇದ್ರೆ ತಕ್ಕೊಟ್ಬಿಡ್ತೀನಿ. ಬಂದು ಏನು 100 ರೂಪಾಯಿ ಇದ್ರೆ ಕೊಡಕ್ಕ, 100 ರೂಪಾಯಿ ಇದ್ರೆ ಕೊಡಕ್ಕ ಅನ್ನ. ನನಗೆ ಇಲ್ಲೋಡಿ, ಯಾರನ್ನ ಕೇಳ್ಬಿಟ್ರೆ ದುಡ್ಡು ಇಕ್ಕೆ ಬಿಟ್ರೆ ನನ್ನ ಪರ್ಸ್ನಾಗೆ ತೆಗೆದು ಕೊಟ್ಬಿಡೋದೇನಿ. ನಾನು ಏನಿಲ್ಲ, ನಾನು ಯಾರ್ದು ಕಣಿ ಕೇಳಕ್ ಹೋಗಲ್ಲ. ಯಾರನ್ನ ಕೇಳೋರಂದ್ರೆ ನಾನು ತಗೈತೆ ಅಂದ್ರೆ ಇಲ್ಲ ಅಂಬಲ್ಲ, ಹಂಗೆ ಕೊಟ್ಬಿಡ್ತೀನಿ ತೆಗೆದು ಪರ್ಸ್ನಾಗ್ಳೋದ. ಬಿಡು ಪಾಪ, ಕೇಳ್ತಾರೆ, ಅವ್ರಿಗೆ ನಾವಾಗಬೇಕು, ನಮಗೆ ಅವ್ರು ಆಗಬೇಕು. ಅದಕ್ಕೆ ನಾನು ಏನಿಲ್ಲ, ಯಾರನ್ನ ಕೇಳೇಳು, ಐತೆ ಅಂದರೆ ಪರ್ಸ್ನಾಗೆ ನಾನಿಲ್ಲ ಅಂಬ ಸುದ್ದಿಲ್ಲ ಬಿಡು. ಏ ಜಯಮ್ಮ, ಬಾರಿ, ಮೊದ್ಲು ನಾನು ದುಡ್ಡು ಬಿಸಾಕ್ ಹೋಗು ಆಸಿಕೆ. ಹಾ, ಬಂದು ಇಲ್ಲಿ ಮಾತಾಡ್ತಾ ಕುಕ್ಕರ್ಸ್ಕೊಂಡವಳೆ, ಎದ್ದಾಗ ಬತ್ತಿ ಕಣಕ್ಕ, ಕೊಟ್ಬಿಡ್ತೀನಿ ರಂಗಕಯ್ಯ ಅಂತ ಹೇಳಿ ಬಂದ್ಲೌಡಿ, ಇಲ್ಲೇ ಕುಕ್ಕರ್ಸ್ಕೊಂಡಿದ್ಯಲ್ಲೇ, ಬಾರೆ ಕೊಡಿಸ್ಬಾರೆ ನನಗೆ. ಅವ್ರಿಗೆ ಕೊಟ್ಟೈದ್ನಿ, ಇವ್ರಿಗೆ ಕೊಟ್ಟೈದ್ನಿ ಅಂತ ಹೇಳ್ತೀಯ? ಏ ರಂಗಕಯ್ಯ, ಕೊಡ್ತೀವಿ ಅಂದವ್ರು ಹೇಳಿ ಎದ್ದಕ್ಕೆ ಬರ್ತಾರೆ. ಕೊಡಿಸ್ತೀನಿ. ನೀನ್ ಯಾಕಂಗ್ ಅಡ್ತಿ ತಾಯಿ? ಮನುಷ್ಯರು ಮನುಷ್ಯರ ಮೇಲೆ ನಂಬಿಕೆ ಇಟ್ಕೋಬೇಕು. ಏನು ಪಾಪ ಅವತ್ತು ಯಾರೋ ಕಷ್ಟ ಅಂದ್ರು ಅದಕ್ಕೆ ಕೊಡಮ್ಮ ಅಂತ ಹೇಳಿ ಹೇಳಿ ಕೊಡ್ಸಿದೀನಿ. ನೀನೇನೇ ತಾಯಿ, ನೀನು ಹಿಂಗೆ ಹೇಳ್ತೀಯ? ಕೊಡಬೇಕು, ಯಾರಿಗನ ಕಷ್ಟ ಸುಖ ಇರೋರ್ಗೆ ಆಗಬೇಕು. ನಿನ್ಗೇನು ಗೊತ್ತು ನಿನಗೆ ರಂಗಕಯ್ಯ? ಸ್ವಲ್ಪನಾದ್ರೂ ಗೊತ್ತಾಗಂಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ನೀನು. ನಾನೇನಿಲ್ಲ. ಆಗ ಎದ್ದಾಗ 100 ರೂಪಾಯಿ ಇತ್ತು ನನ್ನ ಪರ್ಸ್ನಾಗೆ. ಚಂದ್ರಪ್ಪ ಕೇಳ್ದ, ಬಂದು ಅವ್ರ ಅಪ್ಪನ ತಕ್ಕೊಟ್ಬಿಟ್ಟೆ. ನಾನು ಹಂಗಿ. ಯಾಕೆ ಯಾಕೆ ಜಯಮ್ಮ, ರಂಗಮ್ಮ ಹಂಗೆ ಬೈ ಮಾಡ್ತಾಳೆ ಯಾಕೆ? ನೀನಂತೂ ಕೋಟ್ಗಟ್ಲೆನೆ ಮಸ್ತ ಒಟ್ಕೊಂಡ ಇದೀಯಾ, ಅದಕ್ಕೆ ಕೊಡ್ತೀಯ ಕಣ್ತಾಯಿ ಸಾವುಕಾತಿ ನೀನು. ಸಾವುಕಾತಿ ಕೊಡ್ತೀಯ. ಅವತ್ತು ಕೊಡ್ಸಿದ್ಲೌಡಿ, ಇಸ್ಕೊಂಡಿದ್ಲೌಡಿ, ಹಂಗೆ ತಂದು ಕೊಡ್ಬೇಕು ಮನೆ ತಕ್ಕಿ. ಯೋಸ್ಪಟ್ ಕೇಳೋಣ ನಿನ್ನ. ಓಹ್, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತೀಯ, ಹಂಗೆ ಕೇಳಿರಿ. ಮೊದಲು ತಂದು ಕೊಟ್ಟು ಮಾತಾಡೆ ನೀನು. ನಿಂತಾಗಿದ್ರೆ ನೀನು ಯಾರಿಗನ ಕೊಟ್ಕ, ನೀನು ಪರ್ಸ್ನಾಗನ ಇಕ್ಕೊಂಡು ಕೊಡು, ಯಾತ್ರಕನ ಇಕ್ಕೊಂಡು ಕೊಡು, ನನ್ಗೇನಾಗನ ನಾನು ಕೊಡ್ಸಿರೋ ದುಡ್ಡು ಕೊಡು. ಯಾಕೆ ಹುಡುಗಿ ರಂಗಮ್ಮ? ಅಲ್ಲ ಕಣ್ಪುಟ್ಟಕಯ್ಯ, ನನ್ ತಗೆ 5,000 ದುಡ್ಡ ಇವಳ್ಗಲ್ಲ ಬ್ಯಾರ್ಯಾರ್ಗೆ. ನನ್ ತಗಳಿಂದ ನಾ ಈಸ್ಕೊಟ್ಟಿರೋದು ನೋಡು. ಅವಳಿಗೆ ಅವಳೆ ಅಂತಾಳು ತಿಪ್ಪಕ್ ಹೋಗಿ. ತಿಪ್ಪಕ್ ಕೊಡ್ತಾಳೆ ಕೊಡು ರಂಗಕಯ್ಯ, ನಾನೆಲ್ಲ ಕೊಡ್ತೀನಿ ಅಂತ ಹೇಳಿ ಅವಳನ್ನ ಕರ್ಕೊಂಬಂದು 5,000 ದುಡ್ಡು ಕೊಡ್ಸಿ ಕೇಳಿರೆ, ಕೊಡ್ತಾಳೆ ಕೊಡ್ತಾಳೆ, ಇವತ್ತು ಕೊಡ್ತಾಳೆ, ಎದ್ದ ಕೊಡ್ತಾಳೆ, ನಾಳೆ ಕೊಡ್ತಾಳೆ ಅಂತ ಹಿಂಗೆ ಹೇಳ್ಕೊಂಡೆ ಓಡಾಡ್ತಾಳಲ್ಲ. ನನ್ ತೆಗಿದ್ರು ನಾನು ಕೊಟ್ಟು ಬಿಡ್ತೀನಿ ಅಂತಾಳೆ. ಇವಳನ್ನ ಕೊಡು ಅಂತ ಯಾರು ಕೇಳಿದ್ರು? ನೋಡು, ಕೊಡ್ಸಿ ಏನೋ ಇದು ಮಾಡ್ತಾಳೆ ಕಂಡರಿ ಕೊಡ್ಸಿ. ಅಯ್ಯೋ ಏನೋ ಬಿಡು, ಕಷ್ಟ. ಕೊಡ್ಬೇಕು ಯಾರಿಗೆ ಆಗ್ಲಿ. ನೀನ್ ಹಿಂಗೆ ಅನ್ಬೇಡ್ದು. ಕೊಡ್ತಾರೆ ಹೇಳು ತಾಯಿ, ಎದ್ದಕ್ ಬರ್ತಾರೆ. ಯೋಸ್ ಎದ್ದಾಗಾದ್ವಿ, ಯೋಸ್ ಎದ್ದಾಗಾದ್ವು, ಬೈನ ಬತ್ ನಡಿ. ಎಲ್ಲ ಕಣಕ್ಕಿಲ್ಲ ರಂಗಕೈ, ನಡಿ ಬೈನ ಬರ್ತೀನಿ ಅಂತಾಳಿ.
ಇವಳಿಗೆ ವಾಗುತ್ನಿಲ್ಲ ವಾಗುತ್ನಿಲ್ಲದ್ ಲೌಡಿ. ಹ್ಞೂ, ಕಂಡರಿಗೆ ಕೊಡ್ಸಿ ಇವಾಗ ನನ್ನ ಅಯ್ಯೋ ಅನ್ನಿಸ್ತಾಳೆ. ನನ್ಗೆ ಯಾಕಂತ ನೀನು ಕೊಡ್ಸಕ್ಕಲ್ಲಿ? ನೀನು ಕೊಡ್ಸಿದ್ದೆ ತಾನೆ? ನಾನು ನಿನ್ನೆ ಕೇಳೋದು, ಅವ್ರನ್ನೇನು ಕೇಳಲ್ಲ. ನೀನು ಯಾವತ್ತು ಹೇಳಿದ್ದು ರಂಗಮ್ಮ ಕೊಡು ಅಂತ ಹೇಳಿ? ನೀನು ಯಾವತ್ತು ಹೇಳಿದ್ದು? ಹ್ಞೂ, ನೀನೇ ಇಸ್ಕೊಂಡಿರೋದು ನನ್ನ ತಾಗಿ, ನೀನೇ ಕೊಡಬೇಕು. ನಾನು ಯಾರನ್ನ ಬೇರೆ ಯಾರನ್ನ ಕೇಳಲ್ಲ. ಇಲ್ಲಡು, ಬೈನ ಬಂದ್ಬಿಡ್ತಾರೆ, ಬೈನಾಗ ತಂದು ಕೊಟ್ಟು ಬಿಡ್ತೀನಿ. ಹಾಂ, ನಿನ್ನ ದುಡ್ಡೇ ನಾವೇನು ತಿಂಬಲ್ಲ, ಊರು ಬಿಟ್ಟು ಹೋಗಲ್ಲ, ಎಲ್ಗೂ ಹೋಗಲ್ಲ. ಬೈನ ಬರ್ತಾರೆ, ತಂದು ಕೊಟ್ಬಿಡ್ತೀನಿ, ಹೋಗು. ಯಾವಾಗನ ಕೇಳಿ ಹಿಂಗೆ ಮಾತಾಡ್ತೀಯ, ಬೈನಾಗ ನೋಡ್ತೀನಿ. ತಂದು ಕೊಡ್ಲಿಲ್ಲ ಅಂದ್ರೆ ಮಂತಕ್ ಬಂದು ಸರಿಯಾಗಿ ಕೊಡ್ತೀನಿ ನೋಡಿ, ಹೇಳಿರ್ತೀನಿ. ಹಾಂ, ನನ್ ತಾಗ ನಡೆಯಲ್ಲ ನೀನು. ನಾವು ಯಾವಳ ತಾಗ ನಡೆಸ್ದಂಗೆ ನನ್ ತಾಗ ನಡ್ಸಿರ್ ನೋಡಿ ಸರಿಯಾಗಲ್ಲ. ಹಾಂ, ನೀನು ಸುಮ್ಮನೆ ನೀನು ಇಸ್ಕೊಂಡಿದ್ಯಾ, ನೀನು ಅವ್ರ ಮೇಲೆ ಇವ್ರ ಮೇಲೆ ಎಲ್ಲ ಹೇಳ್ಕೊಡ್ದು. ಹಾಂ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ. ನೀನು ಇಸ್ಕೊಂಡಿರಲ್ಲ ನೋಡಿ, ನೀನು ಮಂತಾಗ ತಂದು ಕೊಡ್ಬೇಕು ನಿನ್ನ ನೆಟ್ಟಗೆ.
ಯಾಕಕ್ಕ ರಂಗಕ್ಕಯ್ಯ?
ಅಲ್ಲ ಕಣ ನಾಗಪ್ಪ, ನಿಮ್ಮ ಅಮ್ಮಯ್ಯ ದುಡ್ಡು ಇಸ್ಕೊಂಡಿದ್ಲು, 5,000 ದುಡ್ಡ. ಹಾ, ಕೇಳಿರೆ ಅವ್ರಿಗೆ ಕೊಡ್ಸಿದ್ದೆ, ಇವ್ರಿಗೆ ಕೊಡ್ಸಿದ್ದೆ, ಅವ್ರು ಕೊಡ್ಬೇಕು ಇವ್ರು ಕೊಡ್ಬೇಕು ಅಂತ ಬರೀ ಕಂಡರ್ ಮೇಲೆ ಹೇಳ್ತಾಳಲ್ಲ ನಿಮ್ಮ ಅಮ್ಮಯ್ಯ. ಅವ್ನಿಗಿನ್ನೇನು ಹೇಳ್ತೀಯ ಬಿಡೆ, ಅವನ್ ಮೊದ್ಲೇ ಉರ್ಕ. ಹಾ, ಆರಾಮ ಏನಿಲ್ಲ, ಸುಮ್ಕಿರು, ಕೊಡ್ತಾಳಂತ ಬೈನಾಗ. ನನಗೆ ಕೇಳಿ ಕೇಳಿ ನನಗೆ ಸಾಕಾಗಿರೋದು. ಹ್ಞೂ, ಗೊತ್ತಾಗ್ಲೇಳು. ಓ ನೀನು ಮಗ ಸಿಟ್ ನಾನು ಅಂತ ನಾನು ಹಂಗೆ ಬಿಡಕ್ಕಾಗುತ್ತೆ ನನ್ನ ದುಡ್ಡ?
ಯಮ್ಮ, ಇಲ್ಲೋಡಿಲ್ಲಿ ಮಂತಕ್ ಬಾ ಇಲ್ಲಿ ಎದ್ದು.
ಬತ್ ಹೋಗು, ನಾನೆಲ್ಲನ ಹೋಗಿ ಬರ್ತೀನಿ.
ಎದ್ದು ಬತ್ತೀಯೋ ಬೇಕು, ಮುಚ್ಕೊಂಡು ಎದ್ದು ಬಾ, ಎದ್ದು ಬಾ ಇಲ್ಲಿ ನೀನು.
ಬತ್ತೀನಿ ನಡಿಯ, ಬತ್ತೀನಿ ನಡಿ. ಲಡ ಬೈನ ತಂದು ಕೊಟ್ರೆ ಸರಿ. ಹಾ, ನಾನೇನಿಲ್ಲ, ತಿರ್ಗ್ ನಿಮ್ಮಂತಕ್ಕೆ ಬರ್ತೀನಿ. ಯಾಕ ರಂಗಕ್ಕಯ್ಯೋ ಜಯಮ್ಮನ ಮೇಲೆ ಹಂಗ್ ರೊಚ್ಚಿಗೆ ಎದ್ದು ಬಿಟ್ಟಿದ್ಯೋ? ಅಲ್ಲ ಕಣಿ, ವಾಗುತ್ ನಿಲ್ಲುದ್ ನೋಡಿ. ಹಾ, ಇವಳು ಏನ್ ಮಾಡ್ಬೇಕು? ಯಾರ್ಗ ತಿಪ್ಪಕ್ಕಗ ಯಾರ್ಗನ ನನ್ ತಗಳು ದುಡ್ಡ ಯಾಕ 5,000 ದುಡ್ಡಿದ್ರೆ ಕೊಡು ಅಂದ್ಲು. ನಾನ್ ಬಿಡು ಅವಳಿಗೆ ಏನ ಯಾಟ್ಗಾನ ಅಂತ ಹೇಳಿ ಅಲೆ ಎರಡು ಮೂರು ಪಟ್ಟು ಕೇಳಿದ್ಲು, ಇಲ್ಲ ಅಂದಿದ್ದೆ. ಯಾವ ದುಡ್ಡಿದ್ವ 5,000 ಕೊಳ್ಳೆ ಅಂತ ಕೊಟ್ಟಿದ್ದೀನಿ. ಆ ಅವ್ರಿಗೆ ಕೊಡ್ಸಿದ್ದೆ, ತಿಪ್ಪಕ್ಕೂ ಕೊಡ್ಸಿದ್ದೆ, ಆ ಗಂಗಮ್ಮ ಕೊಡ್ಸಿದ್ದೆ ಅಂತ ಇಲ್ದರ ಮೇಲೆಲ್ಲ ಹೇಳ್ತಾಳೆ. ಕೇಳಿರೆ ನಾನೇನಿಲ್ಲಮ್ಮ, ನಂತ 100 ರೂಪಾಯಿ ಇತ್ತು, ಅವ್ರಿಗೆ ಕೊಟ್ಟೆ ಇವ್ರಿಗೆ ಕೊಟ್ಟೆ, ಕೊಡಬೇಕು. ನಾನು ಏನಿಲ್ಲ, ದುಡ್ಡಿದ್ರೆ ಇಕ್ಕೆ ಮಲ ಯಾರ್ಗನ ಅದು ಕೊಟ್ಟು ಬಿಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೇನೆ ಮುಂದೆ ನೀನು ತಂದು ಕೊಟ್ರೆ ಸರಿ ಅಂತ ಆಲೆ 3 ತಿಂಗಳಾತಾವ್. ಹ್ಞೂ, 15 ದಿನ ಮಟ್ಟಿಗೆ ಅಂತ ಇಸ್ಕೊಂಡು ಲಸ್ಮಕ್ಕ ಆಲೆ 3 ತಿಂಗಳಾತು. ಅದಕ್ಕೆ ಸರಿಯಾಗಿ ಕೊಡೋದೆ ನೋಡು. ಏ ಅವಳು ಹಂಗೆ ಮತ್ತೆ ಯಪ್ಪ, 100 ರೂಪಾಯಿ ಇದ್ಬಿಟ್ರೆ ನೋಡ್ಬೇಕು. ಹ್ಞೂ, ಯಾರನ್ನ ಹೋಗಿ ನಿನ್ನಂತಾಳು, ನನ್ನಂತಾಳು ನಿನ್ನಂತಾಳು, ಯಾಕ 50 ರೂಪಾಯಿ ದುಡ್ಡಿದ್ರೆ ಕೊಡು ಅನ್ಬೇಕು. ಏನು ಅಂತಗೇನು ಐತೆ, ಕೊಳ್ಳಿ ಕೊಡ್ರಿ ಐತಿ ಅಂತ ಏನಿಲ್ಲ, ತಕ್ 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 ಕೊಟ್ಟು ಬಿಡ್ತಾಳೆ ಪರ್ಸ್ನಾಗಳದು ಹಂಗೇನಿ. ಹಾಂ, ಇವಾಗ ನೋಡಮ್ಮ, ಕಂಡರಿಗೆ ಕೊಡಿಸಿ ಅವಳಿಗೆ ವಾಗುತ್ನಿಲ್ಲ, ಮಾಕ್ಷಿ ಅಂದಾಕ್ ಬೈತಾನಿ ನೋಡಮ್ಮ, ಇಂಥ ಮಾಡ್ಕೊಂಡು ಓಡಾಡೋದ. ಹಾಂ, ಇವಾಗ ಅವ್ನು ಬಂದಿದ್ದು ಕರ್ಕೊಂಡು ಹೋದ್ನಲ್ಲೇ ಮಗ. ಈಗ ನೋಡು, ಮಗ ಬಂದು ಕರ್ಕೊಂಡೋಗಿ ಇವಾಗ ಚಂದಾಕ್ ಬೈತಾನೆ. ಹ್ಞೂ, ಇವಳು ಜಯಮ್ಮ ಕಂಡರಿ ಕೊಡ್ಸೋದು ಏನು ಬೇಕಮ್ಮ? ಹಾಂ ನೋಡು, ಕಂಡರಿ ಕೊಡ್ಸಿ ಇವಾಗ ಅವ್ರ ರಂಗಮ್ಮನ್ ತಗೋ ಉಗುಳಿಸ್ಕೊಂಬದ. ಯಾವಳು ಆಗುತ್ತಿಲ್ಲದ್ ನೋಡಿ, ಈಗ ಇಂಥವು ಮಾಡ್ತಾಳೆ, ಅದಕ್ಕೆ ಮಗ್ಸಿ ಅಂದಾಕ ಉಗುಳ್ತಾನೆ. ಹಾಂ ನೋಡಮ್ಮ, ಇಂಥವು ಮಾಡೋದೇನು ಬೇಕಮ್ಮ? ಯಾಕೆ ಲಸ್ಮಕ್ಕ, ಯಾರನ್ನೇ ಹಿಂಗೆ ಬೈಕೊಂತೀರ?
ಏ ಆಗ ಅವಳು ಜಯಮ್ಮ, ಹಾಂ, ಬಿಲ್ಡಪ್ ರಾಣಿ ಜಯಮ್ಮ ಯಾರ್ಗನ ರಂಗಮ್ಮಂತಾಗೆ 5,000 ದುಡ್ಡು ಕೊಡ್ಸಿದ್ಲಂತಿ. ಹಾಂ, ಯಾರ ತಿಪ್ಪಕ್ಕ ಪಪ್ಪಕ್ಕ ಅಂಬರ್ಗಿ. ಹಾಂ, ಕೇಳಿರಿ, ಏ ಅವ್ರು ಕೊಡ್ಸಿದ್ದು ಹಂಗೆ ಹಿಂಗೆ ಅಂತ ಹೇಳಿ ಬೈನ ಕೊಡ್ತೀನಿ, ಎದ್ದ ಕೊಡ್ತೀನಿ ಅಂತ ರಂಗಮ್ಮನ ಮೇಲೆ ಜೋರು ಮಾಡ್ತಾಳಂತಿ. ಅದಕ್ಕೆ ಈಗಿಲ್ಲಿ ಕೂಕೊಂಡಿದ್ಲು ರಂಗಕಾಯಿ ಬೈದ್ಲು. ಮಗ ಬಂದು ಕರ್ಕೊಂಡೋಗಿ ಅವ್ನು ನಿನ್ನ ಮಗ ಇವಾಗ ಸರಿಯಾದ ಧೂಪ ಹಾಕ್ತಾನ ತಡಿ ಮನೆಯಾಗ ಕರ್ಕೊಂಡೋಗಿ. ಅಯ್ಯೋ, ಎದ್ದಾಗ ನಾನು ಕೂಕೊಂಡಿದ್ದೆ ನೋಡ್ಬೇಕಾಯ್ತು ರಂಗಕ್ಕಯ್ಯ. 100 ರೂಪಾಯಿ ಇದ್ವೇನೋ ಪರ್ಸ್ನಾಗ, 10-10 ರೂಪಾಯಿ ನಾವು. ಅಯ್ಯೋ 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 ಅಯ್ಯೋ, ನೋಡ್ಬೇಕಾಗಿತ್ತು. ಅಯ್ಯೋ, ನಾನು ಬೇರೆ ಕುಕ್ಕೊಂಡಿದ್ದ, ನನ್ನ ಬೇರೆ ಮಾತಾಡ್ಸಲ್ವಾ? ಏ ಯಾರನ್ನ ಬಂದು 100 ರೂಪಾಯಿನ 10 ರೂಪಾಯಿನ ದುಡ್ಡು ಕೇಳಿರಮ್ಮ. ಹಾಂ, 10 ರೂಪಾಯಿ ಯಾರ ದುಡ್ಡು ಕೇಳಿರು, ಕೊಡ್ರಿ ಐತೆ, ನಾನೇನಿಲ್ಲಪ್ಪ, ಯಾರ್ಗನಾಗ್ಲಿ ಇಲ್ಲ ಅಂಬಲ್ಲ, ಹಂಗೆ ಕೊಡ್ತೀನಿ. ನಂತ 10 ರೂಪಾಯಿ ಐತೆ ಅಂದ್ರೆ ದಾನ ಮಾಡ್ತೀನಿ, ನಾವು ಪರ್ಸ್ನಾಗ ಬಚ್ಚಿಕೊಂಡು ಬಚ್ಚಿಕೊಂಡು ಇಕ್ಕ್ಯಾಮಲ್ಲ ಅಂತ ಹೇಳಿ ಏನೋ ಅಯ್ಯಯ್ಯಪ್ಪ ಕೊಟ್ಲು ಅನ್ಬೇಡ, ನಾನೇ ಯಾರಂಗೇನು ಗಿದ್ಗಣಿ ಮಾಡಲ್ಲ, ನಾನು ಹಂಗೆ ಹಿಂಗೆ ಅಂತ ಏನು ಸಾವಿರ ಮಾತಾಡಿ ಯಾರ್ಗ ಯಾರ ಇಸ್ಕೊಂಡು ಹೋದ್ರು. ಇದಿಂತ ತಿಕ್ಲಂಬೋದು ಗೊತ್ತಲ್ಲ, ಅವ್ರು ನಾಯಸ್ ಹೊಡ್ಕೊಂಡು ಜೇಕಯ್ಯ ನೀನೇ ಸರಿ, ನೀನೇ ಕೊಡ್ತೀಯ, ಈಗ ಊರ ಯಾರು ನನ್ನ ಕೇಳಿ ಇಲ್ಲ ಅಂತಾರೆ, ನಿನ್ನಂತಳ್ತಾಗ ಏನಾನ ಇದ್ಬಿಟ್ರೆ ನೀನು ಕೊಟ್ಟು ಬಿಡ್ತೀಯ ಅಂತ ಹೇಳಿ ಅವರು ಹೇಳಿರು. ಅವಾಗ ಏನು ಸುಮಂತ ಉಬ್ಬಸ್ದಂಗೆಲ್ಲ ಕೊಡು ಜೇಕಯ್ಯ ಇನ್ನೂ 10 ರೂಪಾಯಿ ಕೊಡು ಅಂತಂದ್ರು. ತಕ್ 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 ಕೊಟ್ಲು. <laughs> ಮಾಕ್ಸಿ ಅಂದಕ್ಕೆ ಹೋಗ್ಲತ್ತಾನ ಸುಮ್ಕಿರು, ಬರೀ ಇಂತ ಮಾಡದೇನೆ. ಕಲ ಬಿಲ್ಲಿ ಬತ್ಕವು. ನಂತಾಗ ಹಂಗೆ ಕಣೆ ಸಣ್ಣಿಂಗಮ್ಮ ಹೇಳಿದ್ದ. ಯಾಕ ನಾನೇನಿಲ್ಲ, ನಂತಾಗ ಇದ್ದಿದ್ರೆ ಕೊಡ್ತಿದ್ದೆ, ಕೊಡು, ಅವಳು ಕೊಡ್ಲಿಲ್ಲ ಅಂದ್ರೆ ನಾನೇ ಕೊಡ್ತೀನಿ ಅಂತ ಅಂದ್ಲು. ತಿರ್ಗ ಮಾನ್ಯ ದಿನ ಕೇಳೋದಕ್ಕೆ ಏ ಅವ್ರು ಕೊಟ್ಟಿಲ್ಲ ನಾನೇನ್ ಮಾಡೋಣ ಅಂತ ಹೇಳಿ ಗಲಾಟೆ ಮಾಡಿ ಜೋರ್ ಮಾಡ್ತಾಳೆ. ಏಯ್ ವಾಗುತ್ ನಿಲ್ಲದ್ಲೋಡಿ, ನೀನ್ ಕೊಡ್ಸಿದ್ದು ನೀನ್ ಕೊಡ್ತೀಯ ಬೇಕಾ ಅಂತ ಹೇಳಿ ಗಲಾಟೆ ಮಾಡಿದೆ. ಹ್ಞೂ ಬೈನ ತೊಂದ್ ಕೊಡ್ತಾರೆ ಅಂತ ಹೇಳ್ದಳು. ಅದಕ್ಕೆ ತೊಂದೆ ಕೊಟ್ಟಿಲ್ಲ. ಅದಕ್ಕೆ ಈಗ ಗಲಾಟೆ ಮಾಡೋದಕ್ಕೆ ನೋಡು ಹೆಂಗ್ ಮಾತಾಡ್ತಾಳೆ. ಹ್ಞೂ ತಡಿ, ಇನ್ನ ಬೈನ ತಂದು ಕೊಡ್ಲಿಲ್ಲ ಅಂದ್ರೆ ಐದವಳಿ ಮಂತಕ್ಕೆ ಹೋಗ್ತೀನಿ, ಮಗನ್ ತಕ್ಕೆ ಹೋಗ್ತೀನಿ. ಏಯ್ ನಿಮ್ಮ ಅಮ್ಮ ದುಡ್ಡು ಕೊಟ್ಟಿಲ್ಲ ಕೊಡಲೇ ಅಂತ ಹೋಗ್ತೀನಿ. ಹಂಗೆ ಜಾಮೀಲಾಗಿರವ ಕೊಡ್ಸಕ್ ಹೋಗ್ಬಾರ್ದು ಅವ್ರ ಹಂಗ ಕೈಯವ್. ಹ್ಞೂ ನಾನು ಕೊಡ್ತೀನಿ ಕೊಡು ಅಂತ ಹೇಳಿ ಬ್ಯಾರೆ ಕೊಡಿಸ್ತಾರಲ್ಲ ಅಂತರಿ ಕೊಡಕ್ ಹೋಗ್ಬಾರ್ದು. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳಿ ನಡಿ ಅಂತಾರೆ. ಇವಾಗ ನೋಡು ಅವ್ರು ಇಸ್ಕೊಂಡಿದ್ದು ಅಂತ ಇವಳು ಹೇಳ್ತಾಳೆ, ಹಾಂ ನೀನು ಕೊಡ್ಸಿದ್ದು ಅಂತ ನೀನು ಹೇಳ್ತೀಯ, ಹಾಂ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ನೀನೇನು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ ಇಸ್ಕೊಂಡಿರೋರು. ಹಾಂ ಇಸ್ಕೊಂಡಿರೋರ್ದೊಂಥರ ಪದಿಮಾಗುತ್ತೆ ಅವಾಗ. ಏ ಇವಳು ಹಂಗೆ ಹೇಳಿದ್ದಮ್ಮ ಲಸ್ಮಕ್ಕ, ಏ ಅವಳು ಕೊಡ್ಲಿಲ್ಲ ಅಂದ್ರೆ ನಾನು ಕೊಡ್ತೀನಿ, ಕೊಡು, ಕೊಡಬೇಕು, ಹ್ಞೂ ಕಷ್ಟ ಇರೋರ್ಗೆ ಆಗ್ಬೇಕು, ಮನುಷ್ಯರಿಗೆ ಮನುಷ್ಯರು ಆಗ್ಬೇಕು ಅಂತ ಏನು ಬಂದು ಏನು ಬಿಲ್ಡಪ್ ಕೊಟ್ಲು, ಅದಕ್ಕೆ ಕೊಟ್ಟು ಇನ್ನೇನು ಮಾಡೋಣ. ಹಾಂ ಅಲ್ಲಿ ಹಿಂಗೆ ತಿರುವಡಿಯಕ್ಕೆ ನೋಡಿದ್ಲು ಯಾವ ಜೋರಾತ್ನ, ಆವಾಗ ಸುಮ್ಕಾದ್ಲು ನೋಡ್ಕೊಡ್ತೀನಿ ಅಂತ ಒಪ್ಕೊಂಡವಳಿ. ಇಂಥವು ಅದಕ್ಕೆ ಮತ್ತೆ ಜಾಮೀಲ ಕೊಡ್ಸವು ಸವಸಲ್ಲ ಅಂಬೋದು. ಬೋಲು ಇದು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಏನೇನೋ ಹೇಳಿ ತಲೆ ಕೆಡಿಸ್ತಾರೆ, ಹಿಂಗೇನು ತಲೆ ಕೆಟ್ಟಂಗಾಗುತ್ತೆ. ಏ ನಾನೇನು ತಲೆಗಿಲ್ ಕೆಡಿಸಮಲ್ ಬಿಡು, ಹಾಂ ಸರಿಯಾಗಿ ಕೊಡುತ್ನಿ. ಹ್ಞೂ ರಂಗಮ್ಮ ಸರಿಯಾಗಿ ಕೊಡುವ ಹೇಳ್ತೀನಿ. ಹಾಂ ಅವಳು ತಿರುಗಿ ಇನ್ನೊಂದು ದಿವ್ಸ ಯಾರಿಗೂ ಕೊಡಿಸ್ಬಾರ್ದು, ಬೋಲು ಮೇರಿ ತಳ್ಕಣೆ ಹಂಗೇನಿ. ಅಯ್ಯೋ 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 ನೋಡ್ಬೇಕು ಹಂಗೇನಿ. ಅಯ್ಯ ಹೋಗು, 10 ರೂಪಾಯಿ ಇದ್ಬಿಟ್ರೆ ಪರ್ಸ್ನಾಗೆ ಏ ಕೊಡ್ರಿ ನಾನೇನಿಲ್ಲ ಕೊಟ್ಟು ಬಿಡ್ತೀನಿ ಅಂತ ನೋಡ್ಬೇಕು ಹಂಗೇನಿ. ಹಾಂ ಅದು ಒಂಥರ 100 ರೂಪಾಯಿ ಇದ್ಬಿಟ್ರೆ ನಾನೇ ಸಾವ್ಕಾತಿ ಅಮ್ಮಂಗೆ ಓಡಾಡುತ್ತಿ. ಹ್ಞೂ ಬಿಲ್ಡಪ್ ಕೊಟ್ಕೊಂಡು.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಿಲ್ಡಪ್ ರಾಣಿ ಜಯಮ್ಮ ಯಾರ ಮೇಲೆ ಜಾಮೀಲಾಗಿ ದುಡ್ಡು ಕೊಡ್ಸವಳಿ. ಇವ ರಂಗಮ್ಮ ಸುಮ್ಮನ್ ಬಿಡ್ತಾಳ? ಸುಮ್ಮನ್ ಬಿಡಲ್ಲ. <laughs> ಸರಿಯಾಗಿ ಗಲಾಟೆ ಮಾಡ್ತಾ ಇದ್ದಾಳೆ. ಏನ್ ಬೇಕಪ್ಪ ಇವಳಿಗೆ ಕಂಡರಿ ಕೊಡ್ಸಿ ಉಗುಳಿಸ್ಯಮ್ಮ ಅಂತದ್ದು? ಬರೇ ಇಂಥವು ಮಾಡ್ತಾಳೆ ನೋಡ್ರಿ, ಎಂತೆಂಥವ್ರು ಇರ್ತಾರೆ ಅಂತ. ನಿಮ್ಮೂರಾಗ ಇಂಥವ್ರು ಯಾರಾನಿದ್ರು ಕಾಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.